Good Modicare morning. Soul Flavours Active Rice Bran Oil. ಇದನ್ನು ಕಂದು ಅಕ್ಕಿಯ ಎಣ್ಣೆಯುಕ್ತ ಪದರದಿಂದ ಹೊರತೆಗೆಯಲಾಗುತ್ತದೆ. ಹೆಚ್ಚು ಪೌಷ್ಟಿಕಾಂಶಗಳನ್ನು ಹೊಂದಿರುವ ಅಡುಗೆ ಎಣ್ಣೆ. World Health Organization, National Institute of Nutrition, American Heart Association ಈ ಸಂಸ್ಥೆಗಳ ನಿಯಮಗಳ ಪ್ರಕಾರ ಇರುವಂತಹ ಅಡುಗೆ ಎಣ್ಣೆ. Poly unsaturated fatty acids, mono unsaturated fatty acids, saturated fatty acids ಇವುಗಳ ಸಮತೋಲನ ಹೊಂದಿದೆ. ನೈಸರ್ಗಿಕವಾಗಿ ಅದ್ಭುತವಾದಂಥ ಒಂದು ರುಚಿ ಮತ್ತು ಸುವಾಸನೆಯುಕ್ತ ಅಡುಗೆ ಎಣ್ಣೆ. ವಿಶೇಷವಾದ ಒರೈಸನಾಲ್ ಎಂಬ ಅಂಶ ಇದೆ. ಇತರೆ ಅಡುಗೆ ಎಣ್ಣೆಗಳಲ್ಲಿ ಈ ಒಂದು ಅಂಶ ಇರುವುದಿಲ್ಲ. ಕೇವಲ Soul Flavours Active Rice Bran ಆಯಿಲ್ನಲ್ಲಿ ಮಾತ್ರ ಈ ಒಂದು ಅಂಶ ಇರುತ್ತದೆ. ಒರೈಸನಾಲ್ ಕೆಟ್ಟ ಕೊಲೆಸ್ಟ್ರಾಲ್ ಅಂಶವನ್ನು ಕಡಿಮೆ ಮಾಡುತ್ತದೆ. H D L L D L ಅನುಪಾತ ವೃದ್ಧಿ, ಇದರಿಂದ ಹೃದಯದ ಆರೋಗ್ಯ ಅತ್ಯುತ್ತಮವಾಗಿರುತ್ತದೆ. ನೈಸರ್ಗಿಕ ಪೌಷ್ಟಿಕಾಂಶಗಳು ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್ಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಆಂಟಿ ಆಕ್ಸಿಡೆಂಟ್ಗಳು ಕ್ಯಾನ್ಸರನ್ನು ತಡೆಯುತ್ತವೆ. ವಿಟಮಿನ್ ಎ ಮತ್ತು ವಿಟಮಿನ್ ಡಿ ಟು ಹೊಂದಿದೆ. ವಿಟಮಿನ್ ಇ ನರಗಳ ಆರೋಗ್ಯವನ್ನು ಕಾಪಾಡುತ್ತದೆ. ಫೆರುಲಿಕ್ ಆಸಿಡ್ಗಳು ಹಾರ್ಮೋನುಗಳಿಗೆ ಉತ್ತೇಜನ ಕೊಟ್ಟು ಪುನರ್ಯೌವನಗೊಳಿಸುವುದು. ಸ್ಕ್ವಾಲನ್ ಎಂಬ ಅಂಶವು ಚರ್ಮದ ಬಣ್ಣ ಹೆಚ್ಚಿಸಿ ಮತ್ತು ಚರ್ಮ ಸುಕ್ಕಾಗುವುದನ್ನು ತಡೆದು ವಯಸ್ಸಾಗುವುದನ್ನು ನಿಯಂತ್ರಿಸುತ್ತದೆ. ಈ ಅಡುಗೆ ಎಣ್ಣೆ ಬಳಸುವುದರಿಂದ ತಿಂಡಿಗಳು ಗರಿಗರಿ ಮತ್ತು ರುಚಿಯಾಗಿರುತ್ತವೆ. ಅತಿ ಕಡಿಮೆ ಎಣ್ಣೆ ಹೀರಿಕೊಳ್ಳುತ್ತದೆ, ಹೆಚ್ಚು ದಿನ ಬಳಸಬಹುದು. Japan, Korea, Thailand, Taiwan, China ದೇಶಗಳಲ್ಲಿ ಹೆಚ್ಚಾಗಿ ಬಳಸುವ ಅಡುಗೆ ಎಣ್ಣೆ ಅಂದರೆ ಅದೇ ರೈಸ್ ಬ್ರ್ಯಾನ್ ಆಯಿಲ್. ಇದನ್ನು ಆ ದೇಶಗಳಲ್ಲಿ ಹಾರ್ಟ್ ಆಯಿಲ್ ಎಂದು ಕರೆಯುತ್ತಾರೆ. ಇದಿಷ್ಟು ಭಾರತದ ಅತ್ಯುತ್ತಮ ಅಡುಗೆ ಎಣ್ಣೆಯಾಗಿರುವಂತಹ ಮೋದಿಕೇರ್ನ Soul Flavours Active Rice Bran ಆಯಿಲ್ನ ವೈಶಿಷ್ಟ್ಯತೆ ಮತ್ತು ಉಪಯೋಗಗಳು. ಧನ್ಯವಾದಗಳು.